ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತ ಅಹಿಂದ ಬೆಂಬಲಿಗರು ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಜಾಥಾ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಹಾಗೂ ಅಹಿಂದ ಮುಖಂಡರಾದ ಸಿದ್ದರಾಮಯ್ಯರವರ ತೇಜೋವಧೆ ಖಂಡಿಸಿ ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಹೊರಟಿರುವ ಜಾಥಾ ಅಕ್ಟೋಬರ್ ೪ರ ಗುರುವಾರ ತುಮಕೂರು ತಲುಪಲಿದ್ದು, ಅಕ್ಟೋಬರ್ ೫ರ ಶುಕ್ರವಾರ ಬೆಂಗಳೂರಿನ ಫ್ರೀಡಂ ಪಾರ್ಕಿಗೆ ಬೆಳೆಸಿ ಫ್ರೀಡಂ ಪಾರ್ಕಿನಿಂದ ವಿಧಾನಸೌಧದವರೆಗೆ ಬೃಹತ್ ಪಾದಯಾತ್ರೆ ಹಮ್ಮಿಕೊಂಡಿರುವುದಾಗಿ ಅಖಿಲ ಕರ್ನಾಟಕ ಕುರುಬರ ಯುವ ವೇದಿಕೆ ಅಧ್ಯಕ್ಷ ಮಹಾಲಿಂಗಯ್ಯ ತಿಳಿಸಿದ್ದಾರೆ. ತುಮಕೂರು ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಷ್ಟ್ರೀಯ ಅಹಿಂದ ಸಂಘಟನೆಯ ಮುಖಂಡರಾದ ಮುತ್ತಣ್ಣ ಎಸ್ ಶಿವಳ್ಳಿ ಅವರ ನೇತೃತ್ವದಲ್ಲಿ ಸುಮಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಅಹಿಂದ ಕಾರ್ಯಕರ್ತರು, ಮುಖಂಡರು ಅಕ್ಟೋಬರ್ ೪ರ ಗುರುವಾರ ಬೆಳಗ್ಗೆ ಸಂವಿಧಾನ ಪೀಠಿಕೆ ಜ್ಞಾಪಕ ಜನಜಾತ್ರಾ ಯಾತ್ರೆ ಹೊರಡಲಿದ್ದು, ಗುರುವಾರ ಸಂಜೆ ತುಮಕೂರು ತಲುಪಿ ವಾಸ್ತವ್ಯ ಹೂಡಲಿದೆ. ಅಕ್ಟೋಬರ್ ೫ರ ಶುಕ್ರವಾರ ತುಮಕೂರಿನಿಂದ ಹೊರಟು ಫ್ರೀಡಂ ಪಾರ್ಕಿಗೆ ತಲುಪಿ ಅಲ್ಲಿಂದ ವಿಧಾನಸೌಧದವರೆಗೆ ಪಾದಯಾತ್ರೆ ನಡೆಯಲಿದೆ. ಇದು ಸಿದ್ದರಾಮಯ್ಯ ಅವರಿಗೆ ನೈತಿಕ ಬೆಂಬಲ ತುಂಬುವ ನಿಟ್ಟಿನಲ್ಲಿ ಅಹಿಂದ ವರ್ಗದವರು ಸೇರಿದಂತೆ ಎಲ್ಲ ಶೋಷಿತ ಸಮುದಾಯಗಳು ಒಗ್ಗೂಡಿಸಿ ನಡೆಸುತ್ತಿರುವ ಜಾಥಾವಾಗಿದೆ ಎಂದರು. ಇದೇ ವೇಳೆ ಅಹಿಂದ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಸುಕನ್ಯಾ ಮಾತನಾಡಿ, ಸಿದ್ದರಾಮಯ್ಯ ಅವರ ಬೆನ್ನಿಗೆ ಅಹಿಂದ ಇದೆ ಎಂಬುದು ತೋರ್ಪಡಿಸುವ ಉದ್ದೇಶದಿಂದ ಈ ಜಾಥಾ ಹಮ್ಮಿಕೊಳ್ಳಲಾಗಿದೆ. ಗ್ಯಾರಂಟಿ ಫಲಾನುಭವಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋರಾಟದಲ್ಲಿ ಹೆಚ್ಚಿನ ರೀತಿಯಲ್ಲಿ ಪಾಲ್ಗೊಳ್ಳಬೇಕಿದೆ. ಬೆಂಗಳೂರಿನಲ್ಲಿ ನಡೆಯುವ ಪಾದಯಾತ್ರೆಗೆ ತುಮಕೂರು ಅಹಿಂದ ಕಾರ್ಯಕರ್ತರು, ಮುಖಂಡರು ಹೊರಡಲು ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಿಂದ ಬಸ್ ವ್ಯವಸ್ಥೆ ಮಾಡಲಾಗಿದೆ. ಅಹಿಂದ ವರ್ಗದವರು, ಸಿದ್ದರಾಮಯ್ಯ ಹಿತೈಷಿಗಳು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪಾದಯಾತ್ರೆ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಆದಿಲ್, ಅಹಿಂದ ರಾಷ್ಟ್ರೀಯ ಸಂಘಟನೆಯ ಮಹಿಳಾ ಘಟಕದ ಸುನೀತಾ ನಟರಾಜ್, ನಿರ್ದೇಶಕರಾದ ಪ್ರೇಮ, ಲಕ್ಷ್ಮಣ ನಾರಾಯಣರಾಗಿ ಮಲ್ಲೇನಹಳ್ಳಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸಿದ್ದರಾಮಯ್ಯವರ ನಾವು ಹಿಂದೆ ಇದ್ದೀವಿ, ಅಹಿಂದ ಬಲ ಇದೆ. ಬರೀ ಕುರುಬ ಸಮಾಜ ಮಾತ್ರ ಅಲ್ಲ, ಯಾಕೆಂದ್ರೆ ಸಿದ್ದರಾಮಯ್ಯ ಕುರುಬರಿಗೆ ಮಾತ್ರ ಮೀಸಲೇನಲ್ಲ, ಒಂದು ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಮೀಸಲೇನಲ್ಲ, ಇಡೀ ವರ್ಗಕ್ಕೆ 7 ಕೋಟಿ ಜನತೆಗೂ ಸಿದ್ದರಾಮಯ್ಯ ಆಧಾರ ಸ್ತಂಭ. ಹಾಗಾಗಿ ಎಲ್ರಿಗೂ ಬೇಕಾದಂತ ಅತ್ಯುತ್ತಮವಾದ ಮನುಷ್ಯ, ಬರೀ ಕುರುಬ ಸಮಾಜಕ್ಕಲ್ಲ, ಕಾಂಗ್ರೆಸ್ ಪಕ್ಷಕ್ಕಲ್ಲ, ಹಿಂದುಳಿದ ವರ್ಗ ನಾಯಕನಿಗೆ ನಾವು ಕೊಡುವಂತ ಬೆಂಬಲ.
ಹುಬ್ಬಳ್ಳಿ, ಧಾರವಾಡ, then Harihara ಮತ್ತು ದಾವಣಗೆರೆ, ಚಿತ್ರದುರ್ಗ, ತುಮಕೂರು ಬಂದು ಹಾಲ್ಟ್ ಆಗ್ತಾರೆ. ತುಮಕೂರಿಂದ ನಮ್ಮ ಅಹಿಂದದಲ್ಲಿ ಇರೋ ನಾಯಕರೆಲ್ಲ ಬಂದು ಬೆಂಗಳೂರಿಗೆ ಒಂದು ಪ್ರೊಟೆಸ್ಟ್ ಕೊಡ್ಬೇಕಂತ ಕೇಳ್ಕೊತೀನಿ ಈ ಮೂಲಕ. ನಮ್ಮ ಅಹಿಂದ ವರ್ಗದಲ್ಲಿರೋ ಎಲ್ಲ ಅಹಿಂದ ಮತ್ತು ಹಿಂದುಳಿದ OBC block ಎಲ್ಲ ಅಧ್ಯಕ್ಷರುಗಳಾಗಲಿ ಮತ್ತೊಬ್ಬರಾಗಲಿ ಅವ್ರಿಗೊಂದು ಪ್ರೊಟೆಸ್ಟ್ ಕೊಡಬೇಕು ಅಂತ ನಮಗೆ ಅಲ್ಲಿಂದ ಸೂಚನೆ ಬಂದಿದೆ. ಸೊ ಹಾಗಾಗಿ ನಾನು ಮಹಿಳಾ ಅಧ್ಯಕ್ಷ ಆಗಿ ನನ್ನ ಕರ್ತವ್ಯ ನಾನು ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಪ್ರೊಟೆಸ್ಟ್ ಏನಿದ್ರು ಸಿದ್ದರಾಮಯ್ಯ ಅವ್ರ ಕಡೆ ಇರುತ್ತೆ. ದಯವಿಟ್ಟು ಈ ಮೂಲಕ ಕೇಳ್ಕೊಳ್ಳೋದು ಏನಂದ್ರೆ, ನಮ್ಮ ಹೆಣ್ಮಕ್ಳಿಗೋಸ್ಕರ ಎಷ್ಟು ಸಿದ್ದರಾಮಯ್ಯ ಅವ್ರು ಮಾಡಿದಾರೋ ಆ ಹೆಣ್ಮಕ್ಳೆಲ್ಲ ಅವ್ರಿಗೊಂದು thanks ಹೇಳೋ ಈ ಮೂಲಕನಾದ್ರೂ ಅವ್ರು ಕೇಳೋದಕ್ಕೆ ವಿಧಾನಸೌಧಕ್ಕೆ ಬರಲಿ. ತುಮಕೂರಿಂದ 11 ಗಂಟೆಗೆ, 10 ಗಂಟೆಗೆ ಗೌರ್ಮೆಂಟ್ ಜೂನಿಯರ್ ಕಾಲೇಜಿಂದ ಬಸ್ ಮಾಡಿದ್ದೀವಿ. ಸೊ ಬಸ್ ಮಾರ್ಗವಾಗಿ ಬೆಂಗಳೂರಿಗೆ ಹೋಗ್ತೀವಿ. ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಿಂದ ವಿಧಾನಸೌಧಕ್ಕೆ ರೀಚ್ ಆಗಿ ನಮ್ಮ ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡಿ ನಮ್ಮ ಒಂದು ಇದನ್ನ ಅವ್ರಿಗೆ ಸಲ್ಲಿಸಿ ರಿಟರ್ನ್ ಬರ್ತೀವಿ.
ಯಾಕೆ?
ಕಪ್ಪು ಚುಕ್ಕಿ ಇಲ್ಲ. ಇವಾಗ ಅವ್ರು ಯಾವುದೇ ಒಂದು ತಪ್ಪು ಕೂಡ ಇಲ್ಲಿವರೆಗೂ ಮಾಡಿಲ್ಲ. ಮಾಡಿರೋರಿಗೆ ಸುಮ್ಮನೆ ಯಾವ್ದಾದ್ರು ತಂದು ಹೇಳಿದ್ರೆ ಮೂಡ ಹಗರಣ
ಮೂಡ ಹಗರಣದಲ್ಲಿ ಆಗಿದೆ.
ಏನೇ ತಪ್ಪಿದ್ರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎದುರಿಸ್ತಾರೆ. ಅದಕ್ಕೇನಿದೆಯೋ ಅದು ಕೊಟ್ಟೆ ಕೊಡ್ತಾರೆ, ಮಾಡೇ ಮಾಡ್ತಾರೆ. ಅದಕ್ಕೆಲ್ಲ ಈಗ ರಾಜೀನಾಮೆ ಕೊಡಿ, ಅದು ಇದು ಅಂತ ಯಾಕೆ ಹೇಳ್ಬೇಕು?
ಅಲ್ಲ, ಈ ಸೈಟ್ ವಾಪಸ್ ಕೊಡ್ತೀನಿ ಅಂತ ಕೂಡ ನಿನ್ನೆ ಹೇಳಿದ್ರು.
ಕೊಟ್ಟಿದಾರಲ್ಲ, ಸೈಟ್ ವಾಪಸ್ ಕೊಟ್ಟಿದ್ದಾರೆ, ಆಗಿದೆ.
ಆಗಿದೆ, ವಾಪಸ್ ಆಗಿದೆ.